ಆಧುನಿಕತೆ ಎಷ್ಟೇ ಬೆಳೆದ್ರೂ ನಮ್ಮಲ್ಲಿ ತರ್ಕಕ್ಕೆ ನಿಲುಕದ ಅದೆಷ್ಟೋ ಘಟನೆಗಳು ಇಂದಿಗೂ ನಡೆಯುತ್ತಲೇ ಇರುತ್ತವೆ. ಆ ಘಟನೆಗಳು ಇಂದಿಗೂ ಎಂದೆಂದಿಗೂ ಪ್ರಶ್ನೆಯಾಗಿಯೇ ಉಳಿದಿವೆ. ಅದೇ ರೀತಿ ಇಲ್ಲೊಂದು ಗ್ರಾಮದಲ್ಲಿ ಜಾತ್ರೆ ವೇಳೆ ನಡೆಯುವಂತಹ ಹಲವು ಘಟನೆಗಳು ಪವಾಡ ಎನ್ನಿಸುತ್ತವೆ. ಹಾಗಿದ್ರೆ ಯಾವುದು ಆ ಗ್ರಾಮ, ಅಲ್ಲಿ ನಡೆಯೋ ಪವಾಡ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಕಬ್ಬಿಣದ ಸರಪಳಿ ಎಳೆದು ತುಂಡು ಮಾಡುತ್ತಿರುವ ಗೊರವಯ್ಯ, ಗೊರವಯ್ಯನ ಪವಾಡ ನೋಡುತ್ತಿರುವ ಭಕ್ತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆ harihara ತಾಲೂಕಿನ ದೇವರ ಬೆಳಕೆರೆ ಗ್ರಾಮದಲ್ಲಿ. ದೇವಲೋಕದ ಕಾರುಣ್ಯ ಪುರುಷ ಮೈಲಾರಲಿಂಗ ಸ್ವಾಮಿ ಇಲ್ಲಿ ಉದ್ಭವಿಸಿದ್ದರಿಂದ ಗ್ರಾಮಕ್ಕೆ ದೇವರ ಬೆಳಕೆರೆ ಎಂಬ ಹೆಸರು ಬಂದಿದೆ. ಪ್ರತಿ ವರ್ಷ ಭರತ ಹುಣ್ಣಿಮೆಯ ನಂತರ ಮೈಲಾರ ಜಾತ್ರೆ ಆಚರಣೆ ಮಾಡಲಾಗುತ್ತಿದೆ. ಜಾತ್ರೆಯ ಎರಡನೇ ದಿನ ಇಲ್ಲಿ ನಡೆಯುವ ಪವಾಡ ನೋಡಲು ಸುತ್ತಮುತ್ತಲ ಗ್ರಾಮಗಳಿಂದ ಸಾವಿರಾರು ಜನ ಆಗಮಿಸುತ್ತಾರೆ. ಹನ್ನೊಂದು ದಿನಗಳ ಕಾಲ ಉಪವಾಸವಿರುವ ಗೊರವಯ್ಯ ಜಾತ್ರೆಯಲ್ಲಿ ಹಲವು ಪವಾಡ ಮಾಡುತ್ತಾರೆ. ಇದಕ್ಕೆಲ್ಲ ದೇವರ ಶಕ್ತಿಯೇ ಕಾರಣ ಅಂತಾರೆ ಗೊರವಯ್ಯ.
ಪ್ರತಿ ವರ್ಷ ಸರಪಣಿ ಪವಾಡ ಮಾಡ್ಕೊಂಡ್ ಬರ್ತೀವಿ. ಈ ಸರಪಣಿ ಕಟ್ಟಾಗಿದ್ದ ತುಕಡನ್ನ ಇದನ್ನು ತೆಗೆದು ನಾಳೆ ಗಂಗೆ ಕೂಡಿಸಿ ಮತ್ತೆ ಹೊಸ ಸರಪಣಿ ಕೊಂಡು ಮತ್ತೆ ಹೊಸ ಮಾಡಿಸ್ತೀವಿ. ಅದನ್ನು ಹಾಲು ತುಪ್ಪ ಇಟ್ಟು ಗಂಗೆ ಕೂಡಿಸ್ತೀವಿ ಹೊಳಿಗೆ, ಮತ್ತು ಕೂಡಿಸಿ ಮತ್ತೆ ಇದಾದ ನಂತರ ಮತ್ತೆ ದಿನಸೇವೆ ಪೂಜೆ ಮಾಡ್ಕೊಂತ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತದೆ. ಇದು ನಮ್ಮ ವಂಶ ಪರಂಪರೆ, ನಾವು ಗಣಾಚಾರ್ಯರು ಅಂತ ಎಲ್ಲ ಗೋರಪರಿಗಿಂತ ಒಂದು ಕೈ ಮೇಗಲಾದ ನಾವು ನಾವು ಗುರುಸ್ಥಾನ ನಮ್ಮ ಪೀಠ ನಮ್ಮದು. ಹಂಗಾಗಿ ನಮ್ಮಂತಂದರೆ ಮಾತ್ರ ಅದು ಗಣಾಚಾರ್ಯ ಪೀಠ ನಾವು ಪವಾಡ ಮಾಡೋದು ಬರೋದು. ನಮಗೆ ಆ ಟೈಮಲ್ಲಿ ನಾವು ನಿಮಗೆ ಮನುಷ್ಯರಾಗಿರ್ತೀವಿ. ಪರಮಾತ್ಮ ನಿಮಿಷ ನಿಮಿಷದಲ್ಲಿ ನಮಗೆ ಒಂದೇನೋ ನಮಗೆ ಒಂದು ಸೂಕ್ಷ್ಮ ಕೊಟ್ಟು ಒಂದು ಪವಾಡ ಮಾಡೋ ಶಕ್ತಿ ಕೊಡ್ತಾನೆ. ಆ ಕೊಟ್ಟಾಗ ನಮ್ಮ ಮಾಡೋಕೆ ಒಂದು ಅವಕಾಶ ನಿಮಗೆ.
ನಾವು ವಂಶ ಪರಂಪರೆಯಿಂದನೂ ಮಾಡ್ಕೊತ ಬಂದಿದ್ದೀವಿ. ದೇವಸ್ಥಾನಗಳು ಏನು ಓಪನ್ ಆದವಲ್ಲ ಅವತ್ತಿನಿಂದನೂ ನಮ್ಮ ಮನೆತನದವರೇ ಸರಪಣಿ ಪವಾಡ ಮಾಡ್ಕೊತ ಬಂದಿದ್ದೀವಿ. ಮುಂಚೆ ನಮ್ಮಪ್ಪ ನಮ್ಮ ಅಜ್ಜಾರೆಲ್ಲ ಮಾಡ್ಕೊತ ಬಂದರು.
ಇಲ್ಲಿ ಮಾತಾಡ್ತಾರೆ, ನಮ್ಮ ತಮ್ಮ ಮಾತಾಡ್ತಾರೆ,
ಅದ್ರ ಮೇಲೆ ನಮ್ಮ ಅಜ್ಜಾರು ತೀರ್ಕೊಂಡ ಮೇಲೆ ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪ ಮಾಡ್ಕೊತ ಬಂದರು.
ಇಲ್ಲಿ ಕೊಡಿ ಮಾತಾಡ್ತಾರೆ.
ನಮ್ಮಪ್ಪ ನಮ್ಮ ಚಿಕ್ಕಪ್ಪ ತೀರ್ಕೊಂಡ ನಂತರ ನಾನು ನಮ್ಮ ತಮ್ಮ ಮಾಡ್ಕೊತ ಬರ್ತಾಯಿದ್ದೀವಿ.
ಗಣಾಚಾರ್ಯ ವಂಶಸ್ಥರು ನಾವು. ನನ್ನ ಹೆಸರು ಗಣಾಚಾರ್ಯ ಸತೀಶ್ ಅಂತೇಳಿ. ನನ್ನ ಹಿರೀಕರಾದಂಥ ಭಾಸ್ಕರ್ ಗಣಾಚಾರ್ಯವರು ಮತ್ತು ಮಲ್ಲಿಕಾರ್ಜುನ ಗಣಾಚಾರ್ಯವರು ನಮ್ಮ ಪೂರ್ವ ಇದಾದ ನಂತರ ಹಿರಿಯರ ಪಾರಂಪರ್ಯವಾಗಿ ಹಿರಿಯ ಮಕ್ಕಳು ಯಾರಿದ್ದಾರೆ ಅವ್ರು ಮಾಡ್ಕೊಳ್ತಾ ಬಂದಿರತಕ್ಕಂಥದ್ದು. ಅವ್ರ ಸಹೋದರ ನಾನು. ಈ ವಂಶ ಪರಂಪರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಏಳು ಕೋಟಿಯ ಮೈಲಾರಲಿಂಗೇಶನ ಸರಪಳಿ ಪವಾಡ ಪುನಾಚರ ಕಾಲದಿಂದ ಕೂಡ ನಾವು ವಂಶಸ್ಥರು ನೆರವೇರಿಸ್ಕೊಂಡು ಬರ್ತಾ ಇದ್ದೇವೆ.
ಮೈಲಾರಲಿಂಗೇಶ್ವರ ಜಾತ್ರೆಗೆ davanagere, ಚಿತ್ರದುರ್ಗ, ಬಳ್ಳಾರಿ, ಶಿವಮೊಗ್ಗ ಜಿಲ್ಲೆಗಳ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಮೊದಲ ದಿನ ರಥೋತ್ಸವವಿದ್ದು ಎರಡನೇ ದಿನ ಗೊರವಯ್ಯರ ಪವಾಡ ನಡೆಯುತ್ತೆ. ಈ ಜಾತ್ರೆಗೆ ಆಗಮಿಸಿ ಯಾವುದೇ ಹರಕೆ ಹೊತ್ತರೂ ಮರು ಜಾತ್ರೆಯ ವೇಳೆಗೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆ. ಅಷ್ಟೇ ಅಲ್ಲದೆ ಇಲ್ಲಿ ನೆಲೆಸಿರುವ ಮೈಲಾರಪ್ಪ ಉದ್ಭವ ಮೂರ್ತಿಯಾಗಿದ್ದು ಇದನ್ನ ಎರಡನೇ ಮೈಲಾರ ಎಂದು ಕರೆಯಲಾಗುತ್ತೆ.
ಮೈಲಾರಲಿಂಗದಲ್ಲಿ ಕಾರ್ಣಿಕ ಆದ ನಂತರ ಇದು ತೇರಾಗುತ್ತೆ. ನಾವು ಇಲ್ಲಿ ದೇವ್ರ ದರ್ಶನ ಮಾಡೋಣ ಅಂತ ಬಂದಿದ್ವಿ. ಇಲ್ಲಿ ಪವಾಡ ಒಂಥರ ತುಂಬಾ ಚೆನ್ನಾಗಿದೆ. ಆ ಸುಮ್ಮನೆ ಅಲ್ಲ, ಸರಪಣಿ ಅಲ್ಲ ಅಂದ್ರೆ ದೇವ್ರು ಇದಾರೆ ಅನ್ನೋದು ಸತ್ಯ.
ತುಂಬಾ ನೋಡಿ ಅದ್ಭುತ ಅನ್ನಿಸ್ತು ನಮಗೂ, ತುಂಬಾ ಖುಷಿ ಆಯ್ತು. ಈ ತರ ಎಲ್ಲ ಪವಾಡ ದೇವ್ರು ಇರೋದೆಲ್ಲ ಇವಾಗೆಲ್ಲ ತುಂಬಾ ವಿಶೇಷವಾಗಿ ನಡೆಯುವಂಥದ್ದು.
ಸಂಪ್ರ ಸಂಪ್ರದಾಯದಂತೆ ಇವತ್ತು ಕಾಲು ಪವಾಡ, ಕಾಲಶಸ್ತ್ರ, ತ್ರಿಶೂಲ ಪವಾಡಗಳು ಇತ್ತು, ಸರಪಳಿ ಪವಾಡಗಳಿದ್ವು. ಆಮೇಲೆ ಬಾಯಿ ಬೀಗ ಹಾಕವು, ಬಾಯಿ ಬೀಗ ತೆಗೆಯೋದು, ಆಮೇಲೆ ಓಕಳಿ ಕಾರ್ಯಕ್ರಮ ಇತ್ತು. ಎಂದಿನಂತೆ ಪ್ರತಿ ವರ್ಷದಂತೆ ಈ ವರ್ಷದ ಕಾರ್ಯಕ್ರಮ ನಾವೆಲ್ಲ ಹಮ್ಮಿಕೊಂಡಿದ್ವಿ. ಆ ಕಾಲು ಪವಾಡ ಮತ್ತು ಕಾಲಲ್ಲಿ ಬೊಗಣಿಗೂಟ ಹೊಡ್ಕೊಂಡು ಅದರಲ್ಲಿ ಸರಪಳಿ ಮತ್ತು ಮುಳ್ಳನ್ನು ಎಳಿತಾ ಇದ್ರು. ಆಮೇಲೆ ಕೈಗೆ ಪ ಚುಚ್ಕೊಂಡು ಆರತಿ ಬೆಳಗ ಪವಾಡಗಳಿದ್ವು. ಅದರಲ್ಲಿ ಸ್ವಲ್ಪ ಅವು ಎರಡು ಪವಾಡಗಳು ಕಮ್ಮಿ ಆದವು ಈ ವರ್ಷ.
ತಲೆ ತಲೆಮಾರುಗಳಿಂದ ಗೊರವಯ್ಯನವರು ಈ ಪವಾಡ ಮಾಡುತ್ತಾ ಬರುತ್ತಿದ್ದಾರೆ. ಏನೇ ಆಗಲಿ, ಆಧುನಿಕತೆ ಎಷ್ಟೇ ಬೆಳೆದ್ರೂ ಕೆಲವೊಂದು ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ Praveen Bada, one Kannada news, Davanagere.